ರಾಜ್ಯ ಕಾಂಗ್ರೆಸ್ ಬಿಜೆಪಿಯಲ್ಲಿ ಹೊಸ ಅಧ್ಯಾಯ ಶುರುನಾ? ಕಾಂಗ್ರೆಸ್ನಲ್ಲೂ ಅದೇ ಲೆಕ್ಕ, ಬಿಜೆಪಿಯದ್ದು ಅದೇ ಲೆಕ್ಕ. ಇಲ್ಲಿ ಸಿದ್ದು ಸಿಎಂ ಆಗಿ ಕಂಟಿನ್ಯೂ ಪಕ್ಕ, ಅಲ್ಲಿ ವಿಜಯೇಂದ್ರನು ಪಕ್ಕ. ಯಾರು ಕೆಮ್ಮಂಗಿಲ್ಲ, ನಾನೇ 5 ವರ್ಷ ಮುಖ್ಯಮಂತ್ರಿ, ನಾನೇ ಪೂರ್ಣಾವಧಿ ಮುಖ್ಯಮಂತ್ರಿ ಎಂದ ಸಿದ್ದರಾಮಯ್ಯ. ನಾನೇ 5 ವರ್ಷ ಸಿಎಂ ಆಗಿರ್ತೀನಿ, ನಿಮ್ಗ್ಯಾಕೆ ಬಂತು ಅನುಮಾನ? ನಾಯಕತ್ವ ಬದಲಾವಣೆ ಇಲ್ಲ, ಸರ್ಕಾರ ಪತನಾನೂ ಆಗಲ್ಲ. ಬಿಜೆಪಿ ಜೆಡಿಎಸ್ಗೆ ಟಾಂಗ್ ನೆಪ, ಸ್ವಪಕ್ಷೀಯರಿಗೆ ಸಂದೇಶ. ಅತ್ತ ಕಾಂಗ್ರೆಸ್ಗೆ ಸಿದ್ದು ಬಾಸ್, ಇತ್ತ ಬಿಜೆಪಿಯಲ್ಲಿ ವಿಜಯೇಂದ್ರ ಮಾಸ್. ಯಾರೇ ಕೂಗಾಡಿದ್ರು, ಎಗರಾಡಿದ್ರು, ಹೋರಾಡಿದ್ರು ನೋ ಯೂಸ್. ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಕಂಟಿನ್ಯೂ ಆಗೋದು ಫಿಕ್ಸ್ ಫಿಕ್ಸ್ ಫಿಕ್ಸ್. ಬಂಡಾಯ ಎದ್ದವರಿಗೆಲ್ಲ ಶಾಕ್ ಮೇಲೆ ಶಾಕ್ ಕೊಟ್ಟ ವಿಜಯೇಂದ್ರ, ರಾಜ್ಯ ಬಿಜೆಪಿಗೆ ನಾನೇ ಇದ್ದೀನಿ, ಬೇರೆ ಯಾರು ಬೇಕು? ಸ್ಟ್ರೈಟ್ ಪ್ರಶ್ನೆಗೆ ಸ್ಟ್ರೈಟ್ ಆನ್ಸರ್ ಕೊಟ್ಟ by vijayendra. ನಮ್ಮ ಸರ್ಕಾರ ಬಂಡೆಯ ರೀತಿಯಲ್ಲಿ ಭದ್ರವಾಗಿದೆ ಅಂತ ಹೇಳಿದ್ದಂತ ಸಿದ್ದರಾಮಯ್ಯ ಇವತ್ತು ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ, ನಾನೇ ಮುಖ್ಯಮಂತ್ರಿ ಅಂತ ಹೇಳೋದ್ರ ಮೂಲಕ ಪವರ್ ಶೇರಿಂಗ್ಗೆ ಬ್ರೇಕ್ ಹಾಕಿದ್ರ. ಹಾಗಾದ್ರೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಯಾವ ಮಟ್ಟದಲ್ಲಿ ಸದ್ದಾಗ್ತಾ ಇದೆ? ಇದಕ್ಕೆ ಸಿದ್ದರಾಮಯ್ಯನವರು ಏನ್ ಹೇಳಿದ್ರು, ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ರು, ಬನ್ನಿ ನೋಡೋಣ.
ನೀವು ತಾವು 5 ವರ್ಷ ಸಿಎಂ ಆಗಿರ್ತೀರಿ.
ಹೌದು ನಾನೇ, ಹೌದು ನಾನೇ, ಹೌದು ನಾನೇ.
ಈಗ ಅವ್ರು ಬಿಜೆಪಿ ಅವ್ರು ಹೇಳ್ತಾರೆ ಸರ್, ಬಿಜೆಪಿ ಅವರು ಡಿಸೆಂಬರ್ ನವೆಂಬರ್ಗೆ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇದಾರೆ ಸರ್.
ನಿಮ್ಗೆ ಯಾಕೆ ಅನುಮಾನ ಬಂದಿದೆ? ಯಾರು ಅವರು?
ಬಿಜೆಪಿ ಅವರು, ಜೆಡಿಎಸ್ ಅವರು ಸರ್.
ನಮ್ಮ ಹೈಕಮಾಂಡ?
ಅಶೋಕ್ ಅವ್ರು ಹೇಳ್ತಾ ಇದಾರೆ ಎಲ್ಲ ಕಡೆ.
ನಮ್ಮ ಹೈಕಮಾಂಡ್ ಏನ್ರಿ ಅವರು? Ashoka is a BJP man, Vijayendra is a BJP man ಅಲ್ವಾ? Narayana Swamy is a BJP man.
What option I have? I have to stand by him, I support him, and I don't have any objection to it. Whatever the party high command tells and whatever he desires, it will be fulfilled.
You mean sir, currently the party is not backing you, sir, right now? Because your supporters said you have sacrificed so much for the party. You have brought the party to power in the state. You have equally contributed.
I don't want to discuss anything. All lakhs of workers have supported this party. It is not only DK Shivakumar.